ಏ ಏ ಏನೇ ಮಾಡ್ತಿದ್ಯಾ? ಹಾ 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 ಕಾಲು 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 ಕಣೆ. ಅಯ್ಯೋ ನಿನ್ನ. ಯಪ್ಪ. ಬ ಬ ಬ. ಹಾ ಹಾ.
ಮುಟ್ಟಾಳ ಮುಟ್ಟಾಳ ಮುಟ್ಟಾಳ.
ನಾನೇನಂತ ಮುಟ್ಟಾಲ್ತನ ಮಾಡ್ದೆ? ಸಾವ್ಕಾರ ಹುಡ್ಗಿ ನೋಡ್ತಿದ್ ರೀತಿ ಸರಿ ಇಲ್ಲ ಅಂತಂದೆ, ಅಷ್ಟಕ್ಕೆ ನೀವು
ನಾನು ಬೈದಿದ್ ನಿನಗಲ್ಲೋ, ನನಗ್ ನಾನೇ ಬೈಕೊಂಡೆ. ರಾಜ ಯಾವಾಗ ಮದುವೆ ಆಗ್ತೀನಿ ಅನ್ನೋ ಆ ಕ್ಷಣ ನನ್ನ ಮಗಳು ಮದುವೆ ಅವನ ಜೊತೆ ಮಾಡಿ ಮುಗಿಸ್ಬಿಡ್ಬೇಕಾಗಿತ್ತು.
ಬುದ್ಧಿ ಇಲ್ಲ ನಿಮ್ಗೆ.
ಅದಕ್ಕೆ ನನಗ್ ನಾನೇ ಮುಟ್ಟಾಳ ಅಂತ ಬೈಕೊಂಡಿದ್ದು. ಓ, ಈ ಹೊತ್ತಿಗೆ ಆ ಸೊತ್ತೆಲ್ಲ ನಂದಾಗಿರೋದಲ್ಲೋ. ಯಾಮಾರ್ ಬುಟ್ಟಿ. ಏಯ್, ಯಾವಳ ಅವಳು?
ರಂಗನಾಯಕಿ ಅಂತೆ, ಯಾವ್ದೋ ಡ್ರಾಮಾ ಕಂಪ್ನಿ ಅವಳು.
ನಾಥ, ಮನ್ಮಥ, ಯಾಕಿ ಯಾತನೆ, ಯಾಕಿ ಶೋಕ?
ರತಿದೇವಿ, ನೀನು ಯಾವುದ್ರ ಮೇಲೆ ಉಸಿರಿಟ್ಕೊಂಡಿದ್ಯೋ ಆ ನನ್ನ ಜುಟ್ಟನ್ನು ರಾತ್ರೋರಾತ್ರಿ ಯಾವನೋ ಕಟ್ ಮಾಡ್ಬಿಟ್ಟಿದ್ದಾನೆ ರತಿದೇವಿ, ಕಟ್ ಮಾಡ್ಬಿಟ್ಟಿದ್ದಾನೆ.
ಚಿಂತಿಸದಿರು ಮನ್ಮಥ, ಮೀಸೆ ಜುಟ್ಟು ಹೋದರೇನಂತೆ, ಸಿಂಹ ಸಿಂಹನೇ. ನೀನೇ ನನ್ನ ಮನ್ಮಥ ರಾಜ, ನೀನೇ ನನ್ನ ಉಸಿರು, ನೀನೇ ನನ್ನ ಪ್ರೀತಿ. ಯಾವತ್ತಿದ್ರೂ ನಾನು ನಿನ್ನವಳು, ನೀನು ನನ್ನವನು.
ರತಿದೇವಿ, ನಿನ್ನ ಮಧುರವಾದ ಮಾತುಗಳನ್ನು ಕೇಳಿದ ಕೂಡಲೇ ಗಾಳಿಯಲ್ಲಿ ತೇಲಾಡುವಂತಿದೆ. ಆ ಏನಿದು, ಪ್ರಪಂಚದ ಹಲ್ಲೋಲ ಕಲ್ಲೋಲವಾಗುತ್ತಿದೆ.
ಏಯ್, ಕಿತ್ತೋದ್ ನನ್ನ ಮಗನೇ, ಅವಳು ನನ್ನವಳು, ನಿನ್ನವಳು ಹೆಂಗ್ಲ ಆಯ್ತಾಳೆ? ನಡೀಲ, ನಿನಗಿದೆ ಇವತ್ತು.
ನಾಥ, ನಾಥ!
ಬಿಡೋಣ ನನ್ನ, ಅಯ್ಯಯ್ಯ ನನ್ನ ಗತಿ.
ಯಾರಪ್ಪ ನೀನು? ಹೇಳ್ದೆ ಕೇಳ್ದೆ ನುಗ್ತಿದ್ಯಲ್ಲ.
ಭೀಮಾ, ಅವನು ಹೇಳ್ದೆ ಕೇಳ್ದೆ ಮನೆ ಒಳಗೆ ನುಗ್ತಿದ್ದಾನೆ.
ಯಾರ್ ತಾವು?
ನೋಡೋಕೊಂಥರ ಇದ್ರು ಮುಖದಲ್ಲಿ ಎಂಥ ದೈವ ಕಳೆ ಅಲ್ಲ.
ತಾವು ಯಾರು ಅಂತ ಗೊತ್ತಾಗ್ತಾ ಇಲ್ಲ.
ಅದನ್ನು ತಿಳ್ಕೊಳ್ಳೋಕೆ ನಾನು ಇಷ್ಟು ವರ್ಷದಿಂದ ಕಷ್ಟಪಡ್ತಾ ಇದ್ದೀನಿ.
ಅರ್ಥ ಆಗ್ಲಿಲ್ಲಯ್ಯ.
<laughs> ಈ ಪ್ರಪಂಚ ಅರ್ಥ ಆಗದಿದ್ದವ್ರಿಗೆ ನರಕ, ಅರ್ಥ ಮಾಡ್ಕೊಂಡ್ರೆ ಅದೇ ಸ್ವರ್ಗ.
ಪ್ರಪಂಚದಲ್ಲಿ ನಿಮ್ಮನ್ನ ಯಾರಾದ್ರೂ ಅರ್ಥ ಮಾಡ್ಕೊಂಡವ್ರು ಇದಾರಾ?
ಓ, ಇದ್ದಾರೆ. ಈ ಮನೆ ಯಜಮಾನಿ ಅಮ್ಮ ಇದ್ದಾರೆ. ಅವ್ರು ನನ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಎಲ್ಲವರು
ಮನೆಯಲ್ಲಿಲ್ಲ, ಎಲ್ರು ದೇವಸ್ಥಾನಕ್ಕೆ ಹೋಗಿದ್ದಾರೆ.
ದೇವಸ್ಥಾನಕ್ಕ? ದೇವಸ್ಥಾನಕ್ಕೆ ಹೋದ್ರ? ಅಲ್ಲಿಗೆ ಯಾಕೆ ಹೋದ್ರು?
ದೇವಸ್ಥಾನಕ್ಕೆ ಯಾಕೆ ಹೋಯ್ತಾರೆ ಸ್ವಾಮಿ? ದೇವ್ರ ನೋಡಕ್ಕೆ.
ಹಾಗಾದ್ರೆ ಇದೇನು? ಅವನಿರೋ ಜಾಗ ಬಿಟ್ಟು ಎಲ್ಲೆಲ್ಲೋ ಹುಡುಕಾಡ್ತಾ ಇರ್ತಾರೆ ಹುಚ್ಚು ಜನ. <laughs>
ಏ ಏನೆಲ್ಲ ಮಕ್ ಮಗ ನೋಡ್ತಾ ಇದ್ರ? ಕೆಲಸ ಮಾಡೋಗಿ ಎಲ್ಲಾರು. ಹಾ, ನಾನು ಇಲ್ದೋದ್ರೆ ಅಷ್ಟೇ ನನ್ನ ಮಕ್ಳೆಲ್ಲ ಕೆಲ್ಸನೇ ಮಾಡೋದಿಲ್ಲ, ಕಳ್ ನನ್ ಮಕ್ಳು. ಹೋರ.
ಈ ಪ್ರಪಂಚದಲ್ಲಿ ಒಬ್ಬೊಬ್ಬರಿಗೂ ಒಂದೊಂಥರ ಹುಚ್ಚು. ಕೆಲವ್ರಿಗೆ ಹಣದ ಹುಚ್ಚು, ಕೆಲವ್ರಿಗೆ ಪದವಿ ಹುಚ್ಚು, ಇನ್ ಕೆಲವ್ರಿಗೆ ಹೆಸರು ಮಾಡೋ ಹುಚ್ಚು. ಆದ್ರೆ ನಿನಗೆ ನಿಮ್ಮ ಮಾವನ ಮಗಳನ್ನ ಮದುವೆ ಆಗೋ ಹುಚ್ಚು. ಹ್ಮ್. <laughs>
ನನ್ನ ಮನಸ್ಸಲ್ಲಿದ್ದು ಇವ್ರಿಗೆ ಹೆಂಗ್ ಗೊತ್ತಾಯ್ತು? ನಿಜವಾಗ್ಲೂ ದೇವ್ರೇ.
ನಮಸ್ಕಾರ ಕಣವ. ನಮಸ್ಕಾರ.
ರಾತ್ರಿ ಹೂವಿನ ತೋಟಕ್ಕೆ ಬಾ, ದೀಪಾವಳಿಯ ಉಡುಗೊರೆ ನಿನಗಾಗಿ ಕಾದಿದೆ. ಯಾ.
ದಾಳಿಂಬೆ ದ್ರಾಕ್ಷಿ ಫಲವ ತಟ್ಟೆಯಲ್ಲಿರಿಸಿ ತರುವೆ. ಓ ಬಂದೆ.
ರಾತ್ರಿ ಹೂವಿನ ತೋಟಕ್ಕೆ ಬಾ, ದೀಪಾವಳಿ ಉಡುಗೊರೆ ನಿನಗಾಗಿ ಕಾದಿದೆ.
ಕೃಷ್ಣ, ಏನ್ ಕೃಷ್ಣ ಖುಷಿಯಲ್ಲಿದ್ಯಾ?
ಏನಿಲ್ಲ, ಸಿಗ್ಬಾರ್ದಂದ್ ನನಗ್ ಸಿಗ್ತಾ ಇದೆ.
ಅದಕ್ಕೆ ಯಾಕೆ ಇಷ್ಟು ಡೊಲ್ ಸುರಿಸ್ತಾ ಇದ್ಯಾ? ನಾನ್ ನಿನಗೆ 1000 ಸಲ ಹೇಳಿದ್ದೀನಿ, ನಮಗ್ ಸಿಗೋದು ಸಿಗೇ ಸಿಗುತ್ತೆ. ಸಿಗ್ಬಾರ್ದಂತಿದ್ರೆ ಏನ್ ಮಾಡಿದ್ರು ಸಿಗೋದಿಲ್ಲ.
ನನಗ್ ಸಿಕ್ಬಿಡ್ತಲ್ಲ.
ಏನದು?
ಹೇಳಲ್ಲ, ನಾನು ಹೇಳಲ್ಲ.
ಹೇಳಲ್ವಾ? ಮತ್ತಿಲ್ಲೇನ್ ಮಾಡ್ತಿದ್ದೆ? ಹೋಗ್ ನೀನ್.
ರಾತ್ರಿ ಹೂವಿನ ತೋಟಕ್ಕೆ ಬಾ, ದೀಪಾವಳಿ ಉಡುಗೊರೆ ನಿನಗಾಗಿ ಕಾದಿದೆ.
ತುಂಬಾ ನುಳಿಬೇಡ ಕಣೆ, ನನ್ಗೇನೇನೋ ಆಗ್ತಾ ಇದೆ.
ಮುತ್ತ ದೊಂಗ.
ಆನೆಗೆ ಕುದುರೆ ಲಾಯದಲ್ಲಿ ಏನೋ ಕೆಲಸ ನಡಿಯ. ರಾತ್ರಿ ಹೂವಿನ ತೋಟಕ್ಕೆ ಬಾ, ಅಲ್ಲಿ ಆಮೇಲೆ
ಮುತ್ತು, ಮುತ್ತು,
ಬಂದೆ. ಹಾ ಬಂದೆ ಸಾವ್ಕಾರೆ.
ಹೊರಡೋಗ್ಬೇಕು, ಗಾಡಿ ರೆಡಿ ಮಾಡು.
ಸರಿ ಸಾವ್ಕಾರೆ. ಅದು
ಸಂಜೆ ಹೂವಿನ ತೋಟಕ್ಕೆ ಬಾ, ದೀಪಾವಳಿ ಉಡುಗೊರೆ ನಿನಗಾಗಿ ಕಾದಿದೆ.
ಅಂಜಲಿ
ಬಂದೆ ಅತ್ತೆ.
ಏ.
ಕಾಫಿ.